ಎಲ್ಲರಿಗೂ ನಮಸ್ಕಾರ. ಆ, ಓಂ ಶಿವಂ ಆ, ಒಂದು ಅದ್ಭುತವಾದ ಒಂದು ಕತೆ. ಅಲ್ವಿನ್ ಅವರು ನಮಗೆ ತುಂಬ ವರ್ಷಗಳಿಂದ ಪರಿಚಯ. ಈ ಒಂದು ಮೂವಿಯಲ್ಲಿ ಒಂದು ಚಿಕ್ಕ ಒಂದು ಗೆಸ್ಟ್ ಅಪಿಯರೆನ್ಸ್ ಥರ ಮಾಡಿದ್ದೀನಿ. ಯಾಕಂದರೆ ಅವ್ರ ಅವ್ರ ಮೇಲೆ ಪ್ರೀತಿಗೆ, ಯಾಕಂದರೆ ಯಾವುದೇ ಸ್ಟೋರಿ ಆಗಿರ್ಬೋದು, ಸುಮಾರು ಏಳು ವರ್ಷದ ಹಿಂದೆನೂ ನಮ್ಮನ್ನು ಕರೆದ್ಬಿಟ್ಟು ಒಂದು ಸ್ಟೋರಿ ಹೇಳಿ ನಾವೆಲ್ಲ ಜೊತೆಗೆ ಮಾಡೋಣ ಅಂತ ಹೇಳಿದರು. ಇದರಲ್ಲಿ ಅಂಥದ್ದೇನು ಇರಲಿಲ್ಲ, ಬಟ್ ಒಂದು ಒಳ್ಳೆ ಕ್ಯಾರೆಕ್ಟರ್ ಇತ್ತು. ಚಿಕ್ಕದಾದ್ರೂ ನೀವು ಬಂದು ಮಾಡಬೇಕು, ನಮ್ಮ ಜೊತೆ ಇರಬೇಕು ಅನ್ನೋ ಒಂದು ಅವರ ಆಸೆಗೆ ಆ, ನಾನಾಗಿರ್ಬೋದು, ಸುದ್ದಿ ಆಗಿರ್ಬೋದು, ವರ್ಧನ್ ಆಗಿರ್ಬೋದು, ನಾವೆಲ್ಲರೂ ಸಾಥ್ ಕೊಟ್ಟಿದ್ದೀವಿ. ಆ, ನಮ್ಮ ಹೀರೋ ಭಾರ್ಗವ್ ಬಗ್ಗೆ ಹೇಳಲೇಬೇಕು. ಅವ್ರ ತಂದೆ ಕೃಷ್ಣ ಅವರು ಇದನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ. ಭಾರ್ಗವ್ ಅವರು ದುಬೈಯಲ್ಲಿ ಓದ್ತಾ ಇದ್ರು ಮಿಡ್ಲ್ ಮಿಡ್ಲ್ ಗ್ಯಾಪಲ್ಲಿ ರಜೆ ತಗೊಂಡ್ಬಂದ್ಬಿಟ್ಟು ಈ ಮ ಈ ಮೂವಿನ ಫಿನಿಶ್ ಮಾಡಿದ್ದಾರೆ. ಆ ಮೂವಿ ಮೇಲೆ ಸಿಕ್ಕಾಪಟ್ಟೆ ಒಂದು ಪ್ಯಾಷನ್ ಇದೆ. ಇದು ಅವರ ಮೊದಲ ಹೆಜ್ಜೆ. ಆ ಒಂದು ಮೊದಲ ಹೆಜ್ಜೆ ತುಂಬ ದೊಡ್ಡ ಸಕ್ಸಸ್ ಇರಲಿ ಅಂತ ಹೇಳ್ತೀನಿ. ಸೊ ಓಂ ಶಿವಂ ಇನ್ನೇನು ಸ್ವಲ್ಪ ದಿನ- ದಿನದಲ್ಲೇ ರಿಲೀಸ್ ಆಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ ಇರಲಿ. Thank you, thank you very much.
ಬಂದಿದ್ದಕ್ಕೆ ಎಲ್ರಿಗೂ thank you. ಓಂ ಶಿವಂ, ಆ, ಯಶ್ ಅವ್ರು ಹೇಳ್ದಂಗೆ ಅಂದ್ರೆ ಸ್ವಲ್ಪ ಸ್ವಲ್ಪ ಡ್ಯೂರೇಷನ್ ಬರುವಂಥ ಒಂದು ಪಾತ್ರ, ತುಂಬ ಒಳ್ಳೆ ಪಾತ್ರ. ಸರ್ದು ಆ್ಯಕ್ಚುಲಿ ಮೊದಲೊಂದು ಸಿನಿಮಾ ಮಾಡ್ಬೇಕಾಗಿತ್ತು ನಾವು, ಅದು ಸ್ಟಾರ್ಟ್ ಆಗದೆ ಈ ಸಿನಿಮಾ ಶುರುವಾಗಿರೋದ್ರಿಂದ ಇಲ್ಲ ಸರ್ ಎಲ್ಲರೂ ಒಂದೊಂದು ಪಾತ್ರ ಒಂದು ಒಂದು I think ಒಂದು ಗೆಸ್ಟ್ ಅಪಿಯರೆನ್ಸ್ ಥರ ಎಲ್ಲರೂ ಮಾಡಿ ನೀವೆಲ್ಲರೂ ಅಂತ ಹೇಳಿ ಮಾಡಿದ್ದಕ್ಕೆ ಮಾಡಿದ್ದು. ಆಮೇಲೆ ಮೇಯ್ನ್ ಈ ಸಿನಿಮಾ ಮಾಡೋಕ್ಕೆ ನನ್ನ ಕಾರಣ ಅಲ್ವಿನ್ ಸಾರು ಮತ್ತು ನಮ್ಮ ಕೃಷ್ಣ ಸರ್, ನಮ್ಮ ನಿರ್ಮಾಪಕರು, ತುಂಬ ಅದ್ಭುತವಾದಂಥ ವ್ಯಕ್ತಿ. ಆ, ಇನ್ನೂ ತುಂಬ ಸಿನಿಮಾಗಳು ಮಾಡ್ತಿದ್ದಾರೆ, ಒಳ್ಳೇದಾಗಲಿ ಅವರಿಗೆ. ಆಮೇಲೆ ಭಾರ್ಗವು, ಆ, ಅದೇ ಹೇಳ್ದಂಗೆ ಯಶ್ ಹೇಳ್ದಂಗೆ ದುಬೈಗೆ ಹೋಗಿ ಸಿನಿಮಾ ಮೇಲೆ ತುಂಬ ಪ್ರೀತಿ ಇರೋದು ಗ್ಯಾಪಲ್ಲಿ ಬಂದು ಸಿನಿಮಾ ಶೂಟ್ ಮಾಡಿ ಮುಗಿಸಿ ಈಗ ಸಿನಿಮಾ ಮುಗಿದಿದೆ. ಇನ್ನೇನು ಸದ್ಯದಲ್ಲೇ ಸಿನಿಮಾ ರಿಲೀಸ್ ಆಗುತ್ತೆ. ಗ್ಲಿಮ್ಸ್ ನೋಡಿ ನಂಗೂ ಭಾಳ ಖುಷಿ ಆಯಿತು. ಒಳ್ಳೇದಾಗಲಿ, ಇಡೀ ತಂಡಕ್ಕೆ ಒಳ್ಳೇದಾಗಲಿ, ಅಲ್ವಿನ್ ಸರ್ ಒಳ್ಳೇದಾಗಲಿ. ಎಲ್ಲ ನಮ್ಮ ತಂಡ ಇದೆ, ಸುಧಿ ಇದ್ದಾನೆ, ಯಶ್ ಅವರು, ಎಲ್ರಿಗೂ ಒಳ್ಳೇದಾಗಲಿ. Thank you so much. Jai Hind, Jai Karnataka. ಆಮೇಲೆ ಅಪೂರ್ವ ಮೇಡಮ್ ಇದ್ದಾರೆ, ಲಕ್ಷ್ಮಿ ಮೇಡಮ್ ಇದ್ದಾರೆ, <laughs> ಎಲ್ರಿಗೂ ಒಳ್ಳೇದಾಗಲಿ. Thank you. ಆಮೇಲೆ.
ಎಲ್ಲರಿಗೂ ನಮಸ್ಕಾರ. ಈ ಚಿತ್ರದ ನಿರ್ಮಾಪಕ ಕೃಷ್ಣ ಅಂತ ಮಾತಾಡ್ತಾ ಇದ್ದೀನಿ. ಮೊಟ್ಟ ಮೊದಲ ಬಾರಿಗೆ ನಾನು ನಿರ್ಮಾಪನ ನಿರ್ಮಾಪಕನಾಗಿ ಈ ಸಿನಿಮಾನ ಮಾಡಿದ್ದೇನೆ. ನಿರ್ದೇಶನಾಗಿ ಆಲ್ವಿನ್ ಅವರು ಮಾಡಿದ್ದಾರೆ. ಈ ಸಿನಿಮಾ ಮಾಡಬೇಕಂತ ನನಗೆ ಉದ್ದೇಶ ಬಂದಿದ್ದು, ಫಸ್ಟ್ ಟೈಮ್ ನನಗೆ ಆಲ್ವಿನ್ ಅವರು ಒಂದು ಕತೆ ಹೇಳಿಬಿಟ್ರು. ಬೇರೆಯವ್ರಿಗೆ ಮಾಡಬೇಕು ಅಂತ ನಾವು ಪ್ಲಾನ್ ಮಾಡಿದ್ದಿದ್ದು. ಅವರೇ ಕರೆದು ನನ್ನ ಮಗನ ಒಂದಿನ ನೋಡಿಬಿಟ್ಟು, ಸರ್ ನೀವು ಯಾಕೆ ನಿಮ್ಮ ಮಗನಿಗೆ ಈ ಸಿನಿಮಾ ಮಾಡಬಾರ್ದು, ಅವನು ನೀವು ಹೊಸದಾಗಿ ಒಂದು ಟ್ರೈ ಮಾಡಿ ಪ್ರಯತ್ನ ಮಾಡಬಾರ್ದು ಅಂತ ನಿರ್ದೇಶಕರ ಮೇಲೆ ನಾನು ಬಿಟ್ಟಿದ್ದೀನಿ, ಏನೋ ಮಾಡಿ ಅಂತ. ಅದಕ್ಕೆ ಅವರು ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಬಂದಿದೆ. ಬಟ್ ನಾನು ಅಂದ್ಕೊಂಡಿರೋ ಥರ ಬರುತ್ತೆ, ಈ ಥರ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಒಳ್ಳೆಯ ಚಿತ್ರ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಖುಷಿ ಆಗ್ತಾ ಇದೆ. ಈ ವೇದಿಕೆ ಮೇಲೆ ನಾನು ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಸಹಾಯಕವಾಗಿ ನಮಗೆ ನಟರಾದಂಥ ಯಶ್ ಶೆಟ್ಟಿ ಸರ್ ಇರ್ಬೋದು, ವರ್ಧನ್ ಸರ್ ಇರ್ಬೋದು, ಮತ್ತು ನಮ್ಮ ಕಾಕ್ರ ಸುಧಿ ಸರ್ ಇರ್ಬೋದು, ತುಂಬ ಅವ್ನು ಒಬ್ಬ ಹೀರೋ ಆಗಿ ನನ್ನ ಮಗನ ಇವತ್ತು ನೋಡ್ಬೇಕಂದ್ರೆ ಅವ್ರು ತುಂಬ ಹೆಲ್ಪ್ ಮಾಡಿದ್ದಾರೆ. ತುಂಬ ಅಂದರೆ ಆ ಟೈಮಲ್ಲಿ ಧೈರ್ಯ ಕೊಟ್ಟು ತುಂಬ ಕ ಒಳ್ಳೆ ರೀತಿಲಿ ಇದು ಮಾಡಿ ಅಂತ ಹೇಳಿದ್ದಾರೆ. ಮತ್ತು ಲಕ್ಷ್ಮೀ ಮೇಡಮ್ ಕೂಡ ಅಷ್ಟೇ, ಅಪೂರ್ವ ಮೇಡಮ್ ತುಂಬ ಇದು ಮಾಡಿದೆ. ಹೀರೋಯಿನ್ ಮೇಡಮ್ ತುಂಬ ಸ ಅವ್ರಿಗೆ ಒಳ್ಳೆ ಡೈಲಾಗ್ಸ್ ಆಗಲಿ ಏನಾಗಲಿ ತುಂಬ ಅವ್ರಿಗೆ ಹೆಲ್ಪ್ ಮಾಡಿ ಮಾಡಿಕೊಟ್ಟಿದ್ದಾರೆ. ಇದೆಲ್ಲ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ನೀವು ಸಿನಿಮಾದ ಒಂದು ಹಾಡು ಕೇಳಿದ್ರೆ ಗೊತ್ತಾಗಿರ್ಬೋದು ಯಾವ ಥರ ಮಾಡಿದ್ದೀವಿ ಅಂತ. ಮೇಕಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಮ್ಯೂಸಿಕ್ ಬಂದು ವಿಜಯ್ ಆ್ಯಡ್ಲಿ, ಮತ್ತು ನಾಗೇಶ್ ಮಾಸ್ಟ್ರು ನನ್ನ ಮಗ ತುಂಬ ಸಹಾಯ ಮಾಡಿ ತುಂಬ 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 ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ನಮ್ಮ ಅಂದರೆ ನನ್ನ ಮಾತು ಫಸ್ಟ್ ಟೈಮ್ ಮಾತಾಡ್ತಾ ಇರೋದ್ರಿಂದ ದಯವಿಟ್ಟು ಏನಾದ್ರು ತಪ್ಪಿದ್ರೆ ಮಾಧ್ಯಮದ ನೋಡ್ಕೊಂಡು. Okay, thank you.
ನಮಸ್ಕಾರ. ಫಸ್ಟ್ಲಿ ನಾನು ನನ್ನ ತಂದೆಯವ್ರಿಗೆ ಮತ್ತು ಆಲ್ವಿನ್ ಸರ್ಗೆ thanks ಹೇಳೋಕ್ಕೆ ಟ್ರೈ ಮಾಡ್ತೀನಿ, ಯಾಕಂದರೆ ಇದೊಂದು ಒಳ್ಳೆ ಆಪರ್ಚುನಿಟಿ ನಂಗೆ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ಅವ್ರು ನಂಗೆ ಸಿನಿಮಾದ ಇದು ಕೊಟ್ಟಾಗ ಒನ್ ಇಯರ್ ಆಯ್ತು ನಾವು ಪ್ಲ್ಯಾನ್ ಮಾಡಿ. ಆಲ್ವಿನ್ ಸರ್ ಬಂದು ಇದೇ ಥರ ಟ್ರೈನಿಂಗ್ ಬೇಕು ಅಂತ ಒನ್ ಇಯರ್ ಫೈಟ್ಗಾಗಲಿ, ಕ್ಲಾ ಡ್ಯಾನ್ಸ್ಗಾಗಲಿ, ಆ್ಯಕ್ಟಿಂಗ್ ಕ್ಲಾಸ್ಗೆಲ್ಲ ಅವ್ರು ಪ್ರಿಪೇರ್ ಮಾಡಿ ಅವ್ರಿಗೆ ಯಾವ ಥರ ಬೇಕೋ ಆ ಥರ ಬಂದಮೇಲೆ ನನ್ನ ಅವರು ಸೆಟ್ಟಿಗೆ ಕರ್ಕೊಂಡೋಗಿದ್ದು. ಈಗ ಸಪೋರ್ಟಾಗಿ ನನಗೆ ನಿಂತಿದ್ದ ಆರ್ಟಿಸ್ಟ್ ಆಗಲಿ ಸುಧಿ ಸರ್, ಯಶ್ ವರ್ಧನ್ ಸರ್, ಆಮೇಲೆ ಯಶ್ ಶೆಟ್ಟಿ ಸರ್, ಆಮೇಲೆ ಅಪೂರ್ವ ಮ್ಯಾಮ್ ನನ್ನ ಅತ್ತೆ ಕ್ಯಾರೆಕ್ಟರ್ ಮಾಡಿದ್ದಾರೆ, ಲಕ್ಷ್ಮೀ ಮೇಡಮ್ ನಮ್ಮ ತಾಯಿ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇದರಲ್ಲಿ ಗೊತ್ತಾಗುತ್ತೆ ತಾಯಿ ಬಗ್ಗೆ ಎಷ್ಟು ಚೆನ್ನಾಗಿ ನಮ್ಮ ಡೈರೆಕ್ಟರ್ ತೋರಿಸಿದ್ದಾರೆ ಅಂತ. ಆಮೇಲೆ ನನ್ನ ನಾಲ್ಕು ಸಾಂಗ್ ಇದೆ ಸಿನಿಮಾಲಿ, ನಾಲ್ಕು ಸಾಂಗ್ ಕೊರಿಯೋಗ್ರಾಫ್ ಮಾಡಿರೋದು ನಾಗೇಶ್ ಮಾಸ್ಟರ್ ಸರು. ಅವ್ರು ಇದೇ ಲೊಕೇಶನ್ ಬೇಕು, ಇದೇ ಜಾಗದಲ್ಲಿ ನಾನು ಶೂಟ್ ಮಾಡಬೇಕು ಅಂತ ಇದು ಮಾಡಿ ಒಂದೊಂದು ದಿನ ಜಾಸ್ತಿ ಆದ್ರೂ ತುಂಬ ಚೆನ್ನಾಗಿ ಅದ್ಭುತವಾಗಿ ಕೊಟ್ಟಿದ್ದಾರೆ. ನೆಕ್ಸ್ಟು ಇದಕ್ಕೆ ಬೆನ್ನೆಲುಬಾಗಿ ವಿಜಯ್ ಆಗಲಿ ಸರ್, ಅವ್ರ ಸಾಂಗ್ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಲೈವ್ಗಾಗಲಿ ಸಿಂಗರ್ಸ್ಗಾಗಲಿ ಎಲ್ಲ ಚೆನ್ನೈಗೆ ಹೋಗಿ ಪ್ರೊಡ್ಯೂಸರ್, ಡೈರೆಕ್ಟರ್, ಮ್ಯೂಸಿಕ್ ಡೈರೆಕ್ಟರ್ ಎಲ್ಲರೂ ಒನ್ ಒನ್ ವೀಕ್ ಟೈಮ್ ತೊಗೊಂಡು ತುಂಬ ಚೆನ್ನಾಗಿ ಇದು ಮಾಡಿಕೊಟ್ಟಿದ್ದಾರೆ. Next yeah coming to my co actors, ಅವ್ರು ಆಲ್ರೆಡಿ ಸಿನಿಮಾ ಮಾಡಿದರು, ಅವ್ರಿಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನನಗೂ ಅಷ್ಟೇ ಸೆಟ್ಟಲ್ಲಿ ಸ್ವಲ್ಪ ಏನಾದರೂ ಇದು ಮಾನಿಟ್ರ್ ಮಾಡಬೇಕಾದ್ರೆ ಏನಾದ್ರು ಚೇಂಜಸ್ ಇದ್ದರೆ ಹೇಳ್ತಾಯಿದ್ರು. And yeah she also supported me. And Gaurav Venkatesh master, fight master, ಅವರು ಅಷ್ಟೇ ನಂದೇನಿದೆಯೋ ಅದು ಪ್ಲ್ಯಾನ್ ಮಾಡಿ ಆಲ್ಮೋಸ್ಟ್ ಅವ್ರ ಹತ್ರ ಒಂದು ತ್ರೀ ಮಂತ್ಸ್ ಟ್ರೈನಿಂಗ್ ಆದಮೇಲೆ ನಂದು ಫೈಟ್ ಏನಿದೆಯೋ ಆ್ಯಕ್ಷನ್ ಸೀಕ್ವೆನ್ಸ್ ಟ್ರೈ ಮಾಡಿ ಆಮೇಲೆ ಎಲ್ಲ ಮಾಡಿ. Next month release date plan ಮಾಡ್ತಾಯಿದ್ದೀವಿ, ಪ್ಲ್ಯಾನ್ ಆಗಿದ ತಕ್ಷಣ ಹೇಳ್ತೀವಿ. ಎಲ್ಲ ಥಿಯೇಟ್ರಿಗೆ ಬನ್ನಿ, ದಯವಿಟ್ಟು ಸಪೋರ್ಟ್ ಮಾಡಿ, ಸಿನಿಮಾ ನೋಡಿ. Thank you.
ಆ, ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು ವಿರಾನಿಕಾ ಶೆಟ್ಟಿ, ಓಂ ಶಿವಂ ಚಿತ್ರದ ನಾಯಕಿ. ಆ, ಈ ಚಿತ್ರದ ಮೊದಲು ನನ್ನ ಟೀಮನ್ನು ಹೇಗೆ ಸಿಕ್ಕಿದ್ದು ಅಂತ ಹೇಳಿ ಅದ್ರ ಬಗ್ಗೆ ಒಂದು ಚೂರು ಪರಿಚಯ ಹೇಳ್ಕೊಡ್ತೀನಿ. ಫಸ್ಟು ಈ ಮೂವಿಗೆ ನನ್ನ ಆ್ಯಕ್ಟಿಂಗ್ ಪರ್ಫಾರ್ಮೆನ್ಸ್ ವೀಡಿಯೋಗಳನ್ನ ನೋಡಿ, ಅದಾಗಿದ್ಮೇಲೆ ಜಸ್ಟ್ ಒಂದೆರಡು ಆ, ನೀವಿಬ್ಬರು ಪ್ರಾಕ್ಟೀಸ್ ಮಾಡಿ ಅಂತೇಳಿ ಒಂದು ರೂಮಲ್ಲಿ ಪ್ರಾಕ್ಟೀಸ್ ಮಾಡೋಕ್ಕೆ ಒಂದೆರಡು ಡೈಲಾಗ್ಸ್ ಕೊಟ್ಟರು. ಸೊ ಆ ಟೈಮಲ್ಲಿ ಆ್ಯಕ್ಚುಲಿ ಭಾರ್ಗವ್ ಸರ್ ಅವರಿಗೆ ಕನ್ನಡ ಬರ್ತಾ ಇರಲಿಲ್ಲ ಪಾಪ ಓದೋದಕ್ಕೆ, ಅವರು ತುಂಬ ಕಷ್ಟಪಡ್ತಾಯಿದ್ರು. ಆ ಟೈಮಲ್ಲಿ ಸ್ವಲ್ಪ ಹೇಳ್ಕೊಡ್ಬೇಕಾರೆ ಆ ಟೈಮಲ್ಲಿ ನಮ್ಮ ಪ್ರೊಡ್ಯೂಸರಿಗೆ ನನ್ನ ನಾನು ಹೇಗೆ ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತೆ ಅನ್ನೋದು ಒಂದು ಕ್ಯಾರೆಕ್ಟರ್ ಇಷ್ಟ ಆಗಿ ನನ್ನ ಡೈರೆಕ್ಟರ್ ಆ್ಯಂಡ್ ಪ್ರೊಡ್ಯೂಸರು ಈ ಪ್ರಾಜೆಕ್ಟಿಗೆ ನನ್ನ ಕ್ಯಾಸ್ಟ್ ಮಾಡಿದ್ದು. ಆ್ಯಂಡ್ ಈ ಪ್ರಾಜೆಕ್ಟಿಗೆ ಎಂಟರ್ ಆದಮೇಲೆ ನನ್ನ ಡೈರೆಕ್ಟರ್ ಅಲ್ವಿನ್ ಸರು ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು. ಆ್ಯಕ್ಚುಲಿ ಪ್ರತಿಯೊಂದು ಸೀನ್ಗಳು ಯಾವ ಥರ ಬರಬೇಕು, ಹೇಗೆ ಬರಬೇಕು ಅನ್ನೋದು ಅವರು ಪ್ರಿಪೇರ್ಡ್ ಆಗಿ ನಂಗೆ ಇದೇ ಥರ ಮಾಡಿಕೊಡ್ಬೇಕು ಅಂತ ಹೇಳ್ತಾಯಿದ್ರು. ಆ್ಯಂಡ್ ಸೆಕೆಂಡ್, ನನ್ನ ಪ್ರೊಡ್ಯೂಸರ್ ಸರು ನನಗೆ ಏನು ಬೇಕು ಬೇಡ, ಆ್ಯಕ್ಚುಲಿ ಚಿತ್ರದಲ್ಲಿ ತುಂಬ ಮಳೆ ಸೀನ್ ಇದೆ, ಆ್ಯಂಡ್ ಪ್ಲಸ್ ನಾನು ಇವರು ಬರೀ ಕಾಲಲ್ಲಿ ಓಡಾಡಿರೋ ಸೀನ್ಗಳಿದೆ, ಕ್ಲೈಮ್ಯಾಕ್ಸ್ ಸೀನ್ಗಳು ತುಂಬ ಕಷ್ಟಪಟ್ಟಿದ್ದೀವಿ. ಅಟ್ಲೀಸ್ಟ್ ನನಗೆ ಸ್ವಲ್ಪ ಆದರೂ ಎಕ್ಸ್ಪೀರಿಯನ್ಸ್ ಇತ್ತು, ಪಾಪ ಇವರಿಗಂತೂ ತುಂಬಾ ಕಷ್ಟ ಆಗ್ಬಿಟ್ಟಿತ್ತು. ಬಟ್ ಅದನ್ನೆಲ್ಲ ನಮಗೆ ಎಷ್ಟು ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು ಅಂತ ಹೇಳಿದ್ರೆ, ಆ ಟೈಮಲ್ಲಿ ಕ್ಲೈಮ್ಯಾಕ್ಸ್ ಸೀನಲ್ಲಿ ನಾನು ಯಶ್ ಶೆಟ್ಟಿ ಜೊತೆ ಮತ್ತು ಕಾಕ್ರೋಚ್ ಸುಧಿ ಸರ್ ಜೊತೆ ಎಲ್ಲ ವರ್ಕ್ ಮಾಡಿ, ರವಿ ಕಾಳೆ ಸರ್ ಜೊತೆ ವರ್ಕ್ ಮಾಡಿದೆ. ಸೊ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಮತ್ತು ನನ್ನ ತಾಯಿ ಕ್ಯಾರೆಕ್ಟರ್ ಆಗಿ ಅಪೂರ್ವ ಮ್ಯಾಮ್ ಅವರು ಆ್ಯಕ್ಟ್ ಮಾಡಿದ್ರು. It was so fun ಅವ್ರ ಜೊತೆ ಆ್ಯಕ್ಟ್ ಮಾಡೋದು. ಒಂಥರ ಅವರು ಸೆಟ್ಟಿಗೆ ಬಂದಿದ್ರೆ ಎಲ್ಲ ಫುಲ್ ಫನ್ ಮೂಡ್ ಆಗಿಬಿಡೋದು. ಆಮೇಲೆ ನನಗೆ ಜಾಸ್ತಿ ಲಕ್ಷ್ಮೀ ಮ್ಯಾಮ್ ಜೊತೆ ಸಿಗಲಿಲ್ಲ screen space, but still I am very eager to work with her in team. ನಾ ನೀವು ನನ್ನ ಸೆಲೆಕ್ಟ್ ಮಾಡಿದ್ದಕ್ಕೆ ನನಗೆ ತುಂಬ ಖುಷಿಯಾಗಿದೆ. ಆ್ಯಂಡ್ I am sorry, ನಾನು ಸ್ವಲ್ಪ ಡಿಲೇ ಬಂದೆ. I had a shoot in the morning. Thank you so much.
ಎಲ್ರಿಗೂ ನಮಸ್ಕಾರ. ನಾನು ಮೊದಲನೇದಾಗಿ ಆಲ್ವಿನ್ ಸರ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನಾನು ಸಿನಿಮಾಗಳು ಮಾಡ್ತಾನೆ ಇರ್ತೀವಿ, ಆದರೆ ಆ ಸಿನಿಮಾದಲ್ಲಿ ಒಂದು ಕುಟುಂಬ ಅಂತ ಸಿಗೋದು ತುಂಬ ಕಷ್ಟ. ಸೊ ನನಗೆ ಆ, ಕೃಷ್ಣ ಸರ್ ಪ್ರೊಡಕ್ಷನಲ್ಲಿ ಆ್ಯಕ್ಟ್ ಮಾಡಿರ್ಬೋದು, ಆದರೆ ಅವ್ರ ಫ್ಯಾಮಿಲಿಯವರೆಲ್ಲ ನನಗೆ ನನ್ನ ಕುಟುಂಬದವ್ರ ಥರನೇ ಇರೋದು. ಭಾರ್ಗವ್ಗೂ ಅಷ್ಟೇ, ನಾನು ಫಸ್ಟ್ ಡೇ ಅವನಿಗೆ ಹೇಳಿದ್ದೆ ಅಷ್ಟು, ನೋಡು ಇದರಲ್ಲಿ ನಾವು ಪಾತ್ರ ಮಾಡ್ತಿರ್ಬೋದು, ಆದರೆ ನೀನು ನನ್ನ ಮಗ, ಇದರಲ್ಲಿ ನೀನು ನಿನ್ನ ತಾಯಿ ಜೊತೆ ಹೇಗಿರ್ತೀಯೋ ಹಾಗೆ ನನ್ನ ಜೊತೆನೂ ಇರಬೇಕು ಅಂತ ನಾನು ಅವನಿಗೆ ಹೇಳಿ ಅವನ್ನ ಕಂಫರ್ಟಬಲ್ ಮಾಡಿದ್ದೆ. ಸೊ ಅದನ್ನು ಅವನು ಕೊನೆವರೆಗೂ ಹೇಳಿ ಇವತ್ತಿಗೂ ನನಗೆ ಯಾವಾಗಲೂ ಫೋನ್ ಮಾಡ್ತಿರ್ತಾನೆ, ಹೇಗಿದ್ದೀರಾ ಮ್ಯಾಮ್, ಹೇಗಿದ್ದೀರಾ, ನೀವು ನಮ್ಮ ತಾಯಿ ಇದ್ದ ಹಾಗೆ ಅಂತ ಹೇಳ್ತಾನೆ ಇರ್ತಾನೆ. ಸೊ ನನಗೆ ಒಂದು ಕುಟುಂಬ ಸಿಕ್ಕಿದಾಗಾಯಿತು, ಒಂದು ಒಳ್ಳೆ ಕುಟುಂಬ. ಇನ್ನು ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಕೃಷ್ಣ ಸರ್ ನಿಜವಾಗ್ಲೂ ಅವರು ಮೊದಲನೇ ಪ್ರೊಡಕ್ಷನ್ ಇರಬಹುದು, ಆದರೆ ಯಾವುದೇ ಕೊರತೆ ಇಲ್ಲದೆ ಇರೋ ಹಾಗೆ ಪ್ರತಿಯೊಬ್ಬರನ್ನೂ ನೋಡ್ಕೊಂಡಿದ್ದಾರೆ. ಆ, ಹಾಗೆ ಡೈರೆಕ್ಟ್ರಿಗೂ ಅಷ್ಟೇ ಎಲ್ಲ ಥರದಲ್ಲೂ ಸಹಕಾರ ನೀಡಿದ್ದಾರೆ. ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ, ನಮ್ಮ ಭಾರ್ಗವ್ಗೂ ಆ, ಇದು ಮೊದಲನೇ ಸಿನಿಮಾ, ಅವನಿಗೆ ಒಳ್ಳೆಯದಾಗಲಿ, ಇನ್ನೂ ಹೆಚ್ಚು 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 ಅವನು ಬೆಳೀಲಿ, ಒಳ್ಳೆ ಹೆಸರು ತಗೊಳ್ಳಿ ಅಂತ ನಾನು ಆಶಿಸ್ತೀನಿ. Thank you.
Thank you so much.